ನೋಡಿ ನಮ್ಮ ನೀವು ಮೀಡಿಯಾ ಅಂತ ಹೇಳಿ ನಮ್ಮ ಹತ್ರ ಮಾತಾಡೋದಿಲ್ಲ ಅಂತ ಮಾತಾಡೋದಿಲ್ಲ, ಅಷ್ಟೇ ಆಯ್ತು, ಮುಗಿತಲ್ಲ.
ಮೀಡಿಯಾ ಮೇಲೆ ನಂಬಿಕೆ ಅಲ್ವಾ ಸರ್?
ಏ ಇಲ್ಲ ರೀ, ಏನ್ ನಂಬಿಕೆ ಇದೆ ನಮ್ಮ ಹತ್ರ? ಮೀಡಿಯಾ ನಮ್ಮ ಹತ್ರನೇ ಇದೆ. ನೀವು ನಿನ್ನೆ ಹಾಕಿದ್ದೀರಾ? ನಿನ್ನೆ ಮಾಡಿದ್ರೆ
ಆಗುತ್ತೆ ಸರ್, 100% ಪಬ್ಲಿಷ್ ಆಗುತ್ತೆ. ನಂಬರ್ ತಗೊಂಡಿದ್ದೀನಿ.
ಸುಮ್ಮನೆ ಇಲ್ಲಾಂದ್ರೆ ಗೊತ್ತಿದೆ ಸರ್, ಇವ್ರು ಏನ್ ಮಾಡ್ತಿದ್ರು ಗೊತ್ತಾ? ಅಲ್ಲಿ ಮಾತಾಡ್ಬೇಕಾದ್ರೆ ಕಿಸೆಯಲ್ಲಿ ಮೊಬೈಲ್ ಇರ್ತದೆ, ಅಲ್ಲಿಂದ ಮೆಸೇಜ್ ಬರ್ತದೆ, ಪ್ರಶ್ನೆ.
ಆ ಥರ ಏನೂ ಇರಲ್ಲ ಸರ್, ತಗೊಳ್ಳಿ.
ಗೊತ್ತಿರಿ
ಮೊಬೈಲ್ ಓಪನ್ ಮಾಡಿ ಕೊಡ್ತೀನಿ.
ಅಲ್ಲ, ನಿನ್ನೆ ಬಂದದನ್ನು, ನೀವೇ ಬಂದದನ್ನು ಯಾಕೆ ಯಾಕೆ ಹಾಕ್ಲಿಲ್ಲ?
ಶೂರ್ ಪಬ್ಲಿಷ್ ಮಾಡಿ.
ಇದನ್ನೇ ಪಬ್ಲಿಷ್ ಮಾಡಿ. ನೀವು ಮೀಡಿಯಾದವರು ಅತ್ಯಾಚಾರಿಗಳು.
ಮಿಸ್ ಇಲ್ದಂಗೆ ನಂಬರ್ ತಗೊಂಡಿದ್ದೀನಿ, ಪಬ್ಲಿಷ್ ಮಾಡಿ.
ಅಲ್ಲ ಅಲ್ಲ, ನೀವು ನಿನ್ನೆ ಹಾಕಿದ್ದನ್ನು ಎಷ್ಟೊತ್ತಿಗೆ? ಮಾಧ್ಯಮ ಅಂದ್ರೆ ಏನು?
100%.
ಮಾಧ್ಯಮ ಅಂದ್ರೆ ಏನು? ನೀವು
ಸರ್, ನಮ್ದು digital sir.
ನೀವು ಯಾಕೆ ನೀವು ಇದಕ್ಕಿಂತ ಮೊದಲು ಸಹ ಬಂದಿದ್ರಿ, ಆವತ್ತು ಬಂದಾಗ ಸಹ ಬಂದಿದ್ರಿ.
ನೀವು ಮದುವೆ ಶೂಟಿಂಗ್ಗೆ ಬಂದದ್ದ?
ಬಂದ್ ಏನ್ ಮಾಡಿದ್ರಿ? ಏ, ಕಾನೂನಿಗೆ ಬೈದಿರಿ. ನಾವು ಕಾನೂನಿಗೆ ಬೈಯುವವರು ನಾವು. ಅರೆ, ಈ ದೇಶದ ಮಣ್ಣಿನ ಅನುಭವಿಸೋರು ನಾವು.
ನೀವು ಮದುವೆ ಶೂಟಿಂಗ್ಗೆ ಬಂದದ್ದ? ನಿನ್ನೆ ಅವರು ಹೇಳಿದ್ದನ್ನು ಯಾಕೆ ಹಾಕ್ಲಿಲ್ಲ ಸರ್?
ಪಬ್ಲಿಷ್ ಮಾಡಿಲ್ಲ ಅಂದ್ರೆ
ಯಾಕೆ ಮಾಡ್ಲಿಲ್ಲ? ನಿನ್ನೆ ಅವರು ಮಾಡಿದ್ದನ್ನು ಯಾಕೆ ಮಾಡ್ಲಿಲ್ಲ?
ಸರ್, ಇದು digital media.
Sir, ಏನೇ ಇರ್ಬೋದು, ಮಾಧ್ಯಮ ಅಂದ ತಕ್ಷಣ ಜನರಿಗೆ ಸುದ್ದಿ ಮುಟ್ಲಿ. ನೀವು ಅದನ್ನು ಇವತ್ತು ಕೊಂಡೋಗಿ 15 ದಿನ ನಂತರ ಹಾಕ್ಲಿಕ್ಕಲ್ಲ.
ಅದೇ ಹೇಳ್ತಿರೋದು ನಿಮ್ಗೆ.
ನಾನು ಹೇಳುವಂತದ್ದು
ಇದು digital media, publish ಆಗೇ ಆಗುತ್ತೆ.
ನೀವು ಯಾವ ಇವತ್ತು ನೋಡಿ, ನೀವು ಆ ಬಂದದನ್ನು ಹಾಕಿದ್ದು ಈಗ ಅವ್ರು ಹಾಕಿ ಯಾರ್ಯಾರಿಗೆ ಮುಟ್ಟಿ ಆಗಿದೆ.
ಸರ್, ನಾನು ಹೇಳ್ತಿರೋದು ಗೊತ್ತಾಗ್ತಿದೆ ತಮಗೆ. digital media ಇದು, ಪಬ್ಲಿಷ್ ಆಗುತ್ತೆ.
ನಿಮಗೆ ಈ ವಿಷಯದಲ್ಲಿ ಯಾವ ಸಮಸ್ಯೆ ಇದೆ?
ಸ್ಯಾಟಲೈಟ್ ಆದ್ರೆ ಆಗಿಂದ ಆಗ ಆಗುತ್ತೆ. digital media time
ತೊಂದ್ರೆ ಇಲ್ಲ, ಅಷ್ಟು ಗಡಿಬಿಡಿ ಮಾಡ್ಬೇಡಿ. ಬೇರೆ ನೋಡಿ, ಈ ಜಗತ್ತು ವಿಶಾಲ ಇದೆ, ಬೇರೆ ಕಡೆ ಸ್ವಲ್ಪ ತೆಗೀರಿ.
ಖಂಡಿತವಾಗ್ಲೂ ಪಬ್ಲಿಷ್ ಆಗುತ್ತೆ.
ಇಲ್ಲೇ ಬರ್ಬೇಕು ಯಾಕೆ?
ನಾನು ನಿಮ್ಗೆ ಲಿಂಕ್ ಕಳಿಸ್ತೀನಿ, ಓಕೆನಾ? ನಂಬರ್ ತಗೊಂಡಿದ್ದೀನಿ ಒಬ್ರದ್ದು, ಯಾರ್ದೋ ಒಬ್ರು ನಂಬರ್ ತಗೊಂಡಿದ್ದೀನಿ, ಅವ್ರಿಗೆ ಲಿಂಕ್ ಕಳಿಸ್ತೀನಿ.
ಯಾಕಂದ್ರೆ ನೀವು ಇಲ್ಲೇ ಬರ್ಬೇಕಂತ ಯಾಕೆ ನೀವು? ಅಲ್ಲ ನೋಡಿ, ನಾವು ಈಗ 11 ವರ್ಷದಿಂದ ಮಹೇಶನ್ನ ಈ ಲೋಕ, ಎಲ್ಲ ಲೋಕವನ್ನು ನೋಡಿದ್ದೇವೆ.
ಅದ್ರ ಬಗ್ಗೆ
ನಾವು 11 ವರ್ಷದಿಂದ ನಿಮ್ಮ ಇಂಥ ಮೀಡಿಯಾ ಮಾಧ್ಯಮವನ್ನು ನೋಡಿದ್ದೇವೆ.
ನಾವು ಮಾಧ್ಯಮ ಆಗಿ ಎಲ್ಲರಿಗೂ ಮೈಕ್ ಹಿಡಿತೀವಿ.
ನೋಡಿ, ನೀವು ಮಾಡುವುದು ಎಲ್ಲಿ ಗೊತ್ತಾ?
ಎಲ್ಲರೂ ಮಾತಾಡಿರೋದನ್ನು
ಏನಾದ್ರೂ ಕಿಸೆಗೆ ಬಿದ್ರೆ ಮಾತ್ರ ನಿಮ್ಮ ಮೈಕ್.
ಖಂಡಿತ ಆ ಥರದ ಜರ್ನಲಿಸಂ ಮಾಡಲ್ಲ ಸರ್.
ನೀವು ಮಾಡಿದಿರಿ, ನೀವು ಮಾಡ್ತಾ ಇದ್ದೀರಿ.
ಅದರ ಅದರ ಅವಶ್ಯಕತೆ ಇಲ್ಲ.
ನೀವು ಮಾಡ್ತಾ ಇದ್ದೀರಿ ಅಂತ ಹೇಳುವಂತದ್ದು.
ಖಂಡಿತವಾಗ್ಲೂ ಏನ್ ನೀವು ಮಾತಾಡಿದ್ರು ಹಾಕ್ತೀವಿ, ಇನ್ನೊಬ್ರು ದಾರಿ ಮೇಲೆ ಹೋಗು ಏನೇ
ಮಾಡುದಿದ್ರೆ ನಿನ್ನೆ ಮಾಧ್ಯಮದ್ದು ನೀವು ತೆಗ್ದದನ್ನ ಯಾಕೆ
ಸರ್, ನಾನು ಹಾಕಿಲ್ಲ ಅಂದ್ರೆ ಅವನ್ ಮಾತಾಡಿ.
ನೀವು ನಾಳೆ ಹಾಕುದಲ್ಲ, ಇವತ್ತು ಹಾಕಿದ್ದೀರಾ?
Sir, digital media sir ಇದು, ಯಾವಾಗ
ಆಗ್ಲೇ ಹಾಕ್ಬೋದು, on the spot ಹಾಕ್ಬೋದು.
ಅದೇ ಹೇಳ್ತಿರೋದು.
Digital media on the spot ಹಾಕ್ಬೋದು ನಮಗೆ.
ಆಗ್ಲೂ ಹಾಕ್ಬೋದು, 2 ದಿನ ಆದ್ಮೇಲೆ ಹಾಕ್ಬೋದು.
ನೀವು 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 ಹಳೆ ಕಾಲದಲ್ಲಿ ಇದ್ದೀರಾ?
ಪಬ್ಲಿಷ್ ಆಗುತ್ತೆ ಸರ್. ಒಂದೇ ಮಾತು ಹೇಳ್ತೀನಿ, ಬೇರೆ ಏನಿಲ್ಲ, ಪಬ್ಲಿಷ್ ಆಗುತ್ತೆ.
ಹಳೆ ಕಾಲದಲ್ಲಿ ಇದ್ದೀರಾ? ಈ ಕ್ಷಣದಲ್ಲಿ ಸ್ಪಾಟ್ ಅಲ್ಲಿ
ಪಬ್ಲಿಷ್ ಆಗುತ್ತೆ, ಓಕೆನಾ? ಪಬ್ಲಿಷ್ ಆಗುತ್ತೆ, don't worry, publish ಆಗುತ್ತೆ.
ಮಾಡ್ಬೇಕು. ನೀವು ತೆಗಿಬೇಕಂತಲೇ ಮಾತಾಡಿದ, ನಾನು ನೀನ್ ತೆಗಿತಾ ಇದ್ದಂತ ಗೊತ್ತಿದ್ದು ಮಾತಾಡಿದ್ದು. ಪೇಮೆಂಟ್ ಗಿರಾಕಿಗಳಂತ ಗೊತ್ತಾಗಬೇಕಷ್ಟೇ.
ಮಿಸ್ ಇಲ್ದಂಗೆ ಪಬ್ಲಿಷ್ ಮಾಡ್ತೀವಿ. ಏನ್ ಮಾತಾಡಿದ್ರಲ್ಲ ಸರ್ ಮಾತಾಡಿದ್ರೆ ಅದೇ ನಿನ್ನೆ ಮಾತಾಡಿದ್ದು ಅಷ್ಟು ಪಬ್ಲಿಷ್ ಆಗುತ್ತೆ.
ನೀವು ಅದಕ್ಕೆ ಅದು ಎಲ್ಲವನ್ನು ಮಾಡಿ.
ಪಬ್ಲಿಷ್ ಆಗಿಲ್ಲ ಅಂದ್ರೆ
ಅದಕ್ಕಿಂತ ಮುಂಚೆ ಅವ್ರ ಚಾನಲ್ ಬರೀ ಅದೇ ಇದ್ದಿದ್ದು.
ಯಾವ್ದು?
ನೋಡಿದ್ರು ನ್ಯೂಸ್ಗಳೆಲ್ಲ. ಹಾ.
ನಿಮ್ ಖುಷಿ ಬಂದಾಗ ಹಾಕುದಾ? ನಿಮ್ ಖುಷಿ ಬಂದಾಗ ಹಾಕುದಾ ನೀವು?
ಮಾಡ್ಕೊಡ್ತೀವಿ.
ಅದೇ ನಿಮ್ ಖುಷಿ ಬಂದಾಗ ಹಾಕುದಾ?
ಪಬ್ಲಿಷ್ ಮಾಡಿ.
ನಿಮ್ ಖುಷಿ ಬಂದಾಗ ಹಾಕುದಾ?
ಪಬ್ಲಿಷ್ ಮಾಡಿಸ್ತೀವಿ.
ನಿಮ್ ಖುಷಿ ಬಂದಾಗ ಹಾಕುದಲ್ಲ.
ಬಿಡಿ ಬಿಡಿ, ಅವನು ಅವನು ಹೊಟ್ಟೆಪಾಡು.